ನಮಸ್ಕಾರ ವೀಕ್ಷಕರೇ. ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಮಾಡಿದ್ದೆಲ್ಲ ದೊಡ್ಡ ಸುದ್ದಿ ಅನ್ನೋ ಹಾಗೆ ಮತ್ತೊಮ್ಮೆ ಆಲ್ ಇಂಡಿಯಾ ಟ್ರೆಂಡ್ ಆಗ್ತಾ ಇದ್ದಾರೆ. ಈ ಬಾರಿ ಪವನ್ ಅತ್ಯಂತ ಸೂಕ್ಷ್ಮ ಹಾಗೂ ಅತ್ಯಂತ ಅವಶ್ಯಕ ವಿಚಾರದ ಬಗ್ಗೆ ದನಿ ಏರಿಸಿದ್ದು ಒಂದು ವರ್ಗಕ್ಕೆ ಸ್ಟ್ರೈಟ್ ಹಿಟ್ ಕೊಟ್ಟಂತಾಗಿದೆ. ಅದರಲ್ಲೂ ಪವನ್ ಕಲ್ಯಾಣ್ ಬಾಯಿಂದ ಈ ಮಾತು ಬಂದಿರೋದು ಮುಂದಿನ ದಿನಗಳಲ್ಲಿ ಬೇರೆಯದೇ ರೀತಿಯ ಬದಲಾವಣೆಗಳು ಗ್ಯಾರಂಟಿ ಅನ್ನೋದಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಪವನ್ ಕಲ್ಯಾಣ್ ಅಂತದೇನು ಹೇಳಿದ್ರು, ಆ ಮಾತು ಹೇಗೆಲ್ಲ ಇಂಪ್ಯಾಕ್ಟ್ ಆಗುತ್ತೆ ಹಾಗೂ ಭವಿಷ್ಯದ ದೃಷ್ಟಿಯಲ್ಲಿ ಈ ವಿಚಾರ ಭಾರತದ ಮಟ್ಟಿಗೆ ಹೇಗೆ ಮಾರ್ದನಿಸುತ್ತೆ ಅನ್ನೋದನ್ನ ತಿಳಿಸ್ತೀವಿ. ಇನ್ನೊಂದೆಡೆ ಸಿನಿಮಾಗಳಿಗಿಂತ ಹೆಚ್ಚಾಗಿ ವಿವಾದಗಳಿಂದಲೇ ಸದ್ದು ಮಾಡೋ ಪ್ರಕಾಶ್ ರಾಜ್ ಮತ್ತೊಮ್ಮೆ ತಮ್ಮ ಮೋದಿ ದ್ವೇಷ ಹಾಗೂ ಪರೋಕ್ಷವಾಗಿ ಭಾರತ ದ್ವೇಷವನ್ನ ತೋರಿಸೋದಕ್ಕೆ ಹೋಗಿ ಭಾರತೀಯರಿಂದ ಉಗಿಸಿಕೊಳ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಜಕೀಯದಲ್ಲಿ ಹತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಮಣ್ಣು ಹೊತ್ತು ಅಪಾರ ಅಭಿಮಾನಿಗಳಿದ್ದರೂ ಅದನ್ನ ವೋಟಾಗಿ ಪರಿವರ್ತಿಸಿಕೊಳ್ಳೋದಕ್ಕೆ ಸಾಧ್ಯವಾಗದೆ ಸತತ ಸೋಲನ್ನ ಒಪ್ಪಿಕೊಂಡೇ ಹಂತ ಹಂತವಾಗಿ ಜನರನ್ನ ಒಗ್ಗೂಡಿಸಿ ಈಗ ಹಂಡ್ರೆಡ್ ಪರ್ಸೆಂಟ್ ಸ್ಟ್ರೈಕ್ ರೇಟ್ ನಲ್ಲಿ ಗೆದ್ದು ಬಂದಿರೋ ಪವನ್ ಕಲ್ಯಾಣ್ ತಮ್ಮ ಈ ಗೆಲುವನ್ನ ಭವಿಷ್ಯದಲ್ಲಿ ರಾಜಕೀಯದಲ್ಲಿ ಗಟ್ಟಿಯಾಗಿ ನಿಲ್ಲೋದಕ್ಕೆ ಏನೇನು ಮಾಡಬೇಕೋ ಅದೆಲ್ಲವನ್ನ ಮಾಡ್ತಾ ಇದ್ದಾರೆ. ಯಾವ ಮಾತನ್ನ ಹೇಳಿದ್ರೂ ಅಳೆದು ತೂಗಿ ಅತ್ಯಂತ ಕ್ಲಾರಿಟಿಯಿಂದ ಮಾತನಾಡೋ ಪವನ್ ಜಾತ್ಯತೀತತೆ ವಿಚಾರದಲ್ಲಿ ಕೊಟ್ಟಿದ್ದ ಹೇಳಿಕೆ ಇವತ್ತಿಗೂ ಹಲವರಿಗೆ ಮುಟ್ಟಿ ನೋಡಿಕೊಳ್ಳೋ ಹಾಗಿದೆ. ಮೊನ್ನೆಯಷ್ಟೇ ಆಂಧ್ರದಲ್ಲಿ ಸೈನಿಕರಿಗಾಗಿ ಟ್ಯಾಕ್ಸ್ ಫ್ರೀ ಪ್ರಾಪರ್ಟಿ ಘೋಷಿಸಿ ನ್ಯಾಷನಲ್ ವೈಡ್ ಸದ್ದು ಮಾಡಿದ್ದ ಪವನ್ ಕಲ್ಯಾಣ್ ಈಗ ಅಂಥದ್ದೇ ಇನ್ನೊಂದು ವಿಚಾರದಲ್ಲಿ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಪದೇ ಪದೇ ದೇಶದ ವಿಚಾರದಲ್ಲಿ ಸೈಲೆಂಟ್ ಆಗಿ ಜನರಿಗೆ ಕೋಪ ತರಿಸೋ ಬಾಲಿವುಡ್ ಸೆಲೆಬ್ರಿಟಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಸಾರ್ವಜನಿಕ ಸಮಾವೇಶದಲ್ಲಿ ಮಾತನಾಡೋ ಪವನ್ ಕಲ್ಯಾಣ್, ಇವತ್ತು ದೇಶದ ಪರವಾಗಿ ಸೆಲೆಬ್ರಿಟಿಗಳು ಮಾತಾಡ್ತಾ ಇಲ್ಲ, ಬಾಲಿವುಡ್ ಮಾತಾಡ್ತಾ ಇಲ್ಲ ಅಂದ್ರೆ ಅವರು ಯಾರಿಗೂ ದೊಡ್ಡ ಮಟ್ಟದಲ್ಲಿ ಗೌರವ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅರ್ಥ. ಈ ಸೋಕಾಲ್ಡ್ ಸೆಲೆಬ್ರಿಟಿಗಳೆಲ್ಲ ಕೇವಲ ಎಂಟರ್ಟೈನರ್ಸ್ ಮಾತ್ರವೇ. ತಮ್ಮ ತಮ್ಮ ಹೊಟ್ಟೆಪಾಡಿಗಾಗಿ ಮನರಂಜನೆ ಕೊಡ್ತಾರೆ. ಅವರಿಂದ ನೀವು ದೇಶ ಪ್ರೇಮವನ್ನ ನಿರೀಕ್ಷೆ ಮಾಡೋದೇ ತಪ್ಪು. ದೇಶಕ್ಕೆ ನಿಜವಾದ ಹೀರೋ ಯಾರು ಅಂತ ಕೇಳಿದ್ರೆ ಅದು ನಮ್ಮನ್ನ ಕಾಯೋ ಯೋಧರು ಮಾತ್ರ. ಇನ್ನೂ ಮೀಸೆ ಚಿಗುರದ ಯುವಕರು ದೇಶಕ್ಕಾಗಿ ಹೋರಾಡೋ ಸೈನಿಕನಾಗ್ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ, ಅಂತವರು ನಮಗೆ ನಿಜವಾದ ಹೀರೋ ಅಂತ ಹೇಳಿದ್ರು. ಅಲ್ಲದೆ ಕಳೆದ ಕೆಲ ದಿನಗಳ ಹಿಂದೆ ಭಾರತೀಯ ಸೇನೆ ಪಾಕ್ ಮೇಲೆ ಅಟ್ಯಾಕ್ ನಡೆಸಿದ ಹೊತ್ತಲ್ಲಿ ವೈರಿ ರಾಷ್ಟ್ರದ ಗುಂಡಿಗೆ ಬಲಿಯಾದ ಆಂಧ್ರ ಮೂಲದ ಹುತಾತ್ಮ ಯೋಧ ಮುರಳಿ ನಾಯಕ್ಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ರು. ಒಬ್ಬ ಸ್ಟಾರ್ ನಟ ಆಗಿ ಪವನ್ ಎಷ್ಟು ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇರೋದು ಎಲ್ಲರಿಗೂ ಸಂತಸವನ್ನ ತರಿಸ್ತಾ ಇದೆ. ಅಂದಹಾಗೆ ಮುಕ್ಕಾಲುವಾಸಿ ಬಾಲಿವುಡ್ ಸಂಕುಲವೇ ದೇಶದ ವಿಚಾರದಲ್ಲಿ ವಿರುದ್ಧ ದಿಕ್ಕಿನಲ್ಲಿ ನಿಲ್ಲುತ್ತೆ ಅನ್ನೋದು ಈಗ ಹೊಸತೇನಲ್ಲ. ದಿನದಿಂದ ದಿನಕ್ಕೆ ದೇಶದಲ್ಲಿ ಆಗ್ತಾ ಇರೋ ಬೆಳವಣಿಗೆ ಹಾಗೂ ಅದಕ್ಕೆ ಇವರೆಲ್ಲ ಪ್ರತಿಕ್ರಿಯಿಸೋ ರೀತಿಯಲ್ಲಿ ಜನರಿಗೂ ಇದರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ. ಆದ್ರೆ ಅತ್ಯಂತ ಫ್ಯಾನ್ ಫಾಲೋಯಿಂಗ್ ಇರುವ ಒಬ್ಬ ಸಿನಿಮಾ ಸೂಪರ್ ಸ್ಟಾರ್ ಓಪನ್ ಸ್ಟೇಜ್ ನಲ್ಲಿ ಯಾವುದು ರಿಯಾಲಿಟಿ ಅಂತ ನಿಖರವಾಗಿ ಹೇಳ್ತಾ ಇದ್ದಾರಲ್ಲ, ಅಲ್ಲೇ ಪವನ್ ಎಲ್ಲರಿಗೂ ಇಷ್ಟ ಆಗ್ತಾ ಇರೋದು. ಜನರೇ ಟಿಕೆಟ್ ಕೊಟ್ಟು ಸಿನಿಮಾ ನೋಡಿ, ಜನರೇ ಜೈಕಾರ ಹಾಕಿ, ಜನರಿಂದ ಸಿಕ್ಕ ದುಡ್ಡಲ್ಲೇ ಬಂಗಲೆ, ಐಷಾರಾಮಿ ಕಾರ್ ತಗೊಂಡು ಪಬ್ಲಿಕ್ ಪ್ಲೇಸ್ನಲ್ಲಿ ಜನರನ್ನ ಅವಾಯ್ಡ್ ಮಾಡಿ ನಾನೇನೋ ಮೇಲಿಂದ ಬಂದವನು ಅಂತ ಶೋ ಆಫ್ ಮಾಡೋದರ ಜೊತೆಗೆ ದೇಶಕ್ಕೂ ನಿಯತ್ತಿಲ್ಲದೆ ಬದುಕೋ ಎಲ್ಲಾ ಸೆಲೆಬ್ರಿಟೀಸ್ಗೂ ಒಂದೇ ಬಾರಿಗೆ ಹೊಡೆತ ಕೊಟ್ಟಿದ್ದಾರೆ ಪವನ್ ಕಲ್ಯಾಣ್. ಅಂದಹಾಗೆ ಇಲ್ಲಿ ಗಮನಿಸಬೇಕಾಗಿರೋ ವಿಷಯ ಏನಂದ್ರೆ, ಭಾರತ ಹಾಗೂ ಹಿಂದುತ್ವದ ವಿಚಾರದಲ್ಲಿ ಯಾವಾಗ್ಲೂ ಈ ಸೆಲೆಬ್ರಿಟಿಗಳು ಮೈಲಿ ದೂರದಲ್ಲಿ ಇರ್ತಾರೆ ಅನ್ನೋದು. ಕೆಲವರನ್ನ ಹೊರತುಪಡಿಸಿ ಬೇರೆ ಯಾರೂ ಭಾರತದಲ್ಲಿ ಪ್ರವಾಹ ಬಂದ್ರೆ ತುಟಿ ಬಿಚ್ಚೋದಿಲ್ಲ, ಜನರಿಗೆ ಸಹಾಯ ಮಾಡೋದಂತೂ ಇಲ್ಲವೇ ಇಲ್ಲ, ದೇಶಕ್ಕೆ ಆಪತ್ತು ಬಂದಾಗ ದೇಶದ ಪರ ನಿಲ್ಲೋದಿಲ್ಲ, ವೈರಿ ರಾಷ್ಟ್ರ ನಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ್ಲೂ ಬಾಯಿ ಮಾತಿಗೂ ನಮ್ಮ ಸೈನಿಕರಿಗೆ ಬೆಂಬಲ ಸೂಚಿಸೋಣ ಅಂತ ಹೇಳೋದಿಲ್ಲ. ಆದ್ರೆ ಈ ರೀತಿ ಎಲ್ಲಾ ವಿಷಯದಲ್ಲೂ ಸೈಲೆಂಟ್ ಆಗಿ ಅಂತರ ಕಾಯ್ದುಕೊಳ್ತಾರಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಭಾರತಕ್ಕೂ ಪ್ಯಾಲೆಸ್ತೀನ್ಗೂ ಯಾವ ರೀತಿಯ ಸಂಬಂಧ ಸ್ನೇಹ ಇಲ್ಲದೆ ಇದ್ರೂ ಆಲ್ ಐಸ್ ಆನ್ ರಾಫಾ ಅಂತ ಪೋಸ್ಟ್ ಹಾಕುವ ಮೂಲಕ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು. ಈ ಅನಿಷ್ಟಗಳು ಯಾರು ಅನ್ನೋದೇ ಪ್ಯಾಲೆಸ್ತೀನ್ ಉಗ್ರರಿಗೆ ಗೊತ್ತಿರ್ಲಿಕ್ಕಿಲ್ಲ. ಆದ್ರೂ ಮರ್ಯಾದೆ ಬಿಟ್ಟು ಅವರ ಪರ ಕಣ್ಣೀರು ಹಾಕಿದ್ರು. ಆದ್ರೆ ಇವರ ಸಿನಿಮಾ ಕಾಸು ಕೊಟ್ಟು ನೋಡೋ ಭಾರತೀಯರ ಪರ ಒಂದೇ ಒಂದು ಮಾತು ಬರೋದಿಲ್ಲ. ಇನ್ನು ಹಬ್ಬಗಳ ವಿಚಾರದಲ್ಲಾದ್ರೂ ಅಷ್ಟೇ, ಹಿಂದೂ ಯೇತರ ಹಬ್ಬಗಳಿಗೆ ಶುಭಾಶಯ ತಿಳಿಸೋದಕ್ಕೆ ತುದಿಗಾಲಲ್ಲಿ ನಿಲ್ಲೋ ಇವರು ಹಿಂದೂ ಹಬ್ಬಗಳನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳೋದು ಇಲ್ಲ. ಸಾಲದಕ್ಕೆ ದೀಪಾವಳಿ ಬಂತು ಅಂದ್ರೆ ಪಟಾಕಿ ಹೊಡಿಬೇಡಿ, ಪರಿಸರ ಮಾಲಿನ್ಯ ಆಗುತ್ತೆ, ಹೋಳಿ ಹಬ್ಬ ಬಂತು ಅಂದ್ರೆ ಬಣ್ಣ ಹಚ್ಚಬೇಡಿ, ಅದರಿಂದ ಪ್ರಾಣಿ ಪಕ್ಷಿಗಳಿಗೆ ಸಮಸ್ಯೆ ಆಗುತ್ತೆ ಅಂತ, ಗಣಪತಿ ಹಬ್ಬದಲ್ಲಿ ಗಣೇಶನ ವಿಗ್ರಹಗಳನ್ನ ನೀರಿಗೆ ಬಿಡಬೇಡಿ, ಇದರಿಂದ ನೀರು ಕಲುಷಿತ ಆಗುತ್ತೆ ಅಂತ, ಹೀಗೆ ಪ್ರತಿ ಹಿಂದೂ ಹಬ್ಬಗಳಲ್ಲಿ ಏನಾದ್ರೂ ಒಂದು ಕೊಂಕನ್ನ ಹುಡುಕಿ ಜನರ ದಿಕ್ಕು ತಪ್ಪಿಸೋದ್ರಲ್ಲಿ ಇವರ ಉತ್ಸಾಹ ದೇಶದ ವಿಚಾರದಲ್ಲಿ ಇಲ್ಲ. ಸರಿ, ಇಷ್ಟೆಲ್ಲ ಹೇಳೋ ಈ ಸೋ ಕಾಲ್ಡ್ ಸೆಲೆಬ್ರಿಟಿಗಳು ಬಹಳ ಶಿಸ್ತಿನ ಜೀವನವನ್ನ ನಡೆಸ್ತಾ ಇದ್ದಾರಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಒಬ್ಬೊಬ್ಬರ ಇತಿಹಾಸವನ್ನ ಕೆದಕ್ತಾ ಹೋದ್ರೆ ಥೂ ಅನಿಸೋ ಎಷ್ಟೋ ವಿಚಾರಗಳು ಸಿಗುತ್ತೆ. ಹೀಗಿರುವಾಗ ಇಂಥವರಿಂದ ದೇಶ ಪ್ರೇಮವನ್ನ ನಿರೀಕ್ಷೆ ಮಾಡೋದನ್ನೇ ಬಿಟ್ಬಿಡಿ ಅಂತ ಪವನ್ ಹೇಳ್ತಾ ಇರೋದು. ಈಗ ಪವನ್ ಮಾತು ಹೇಗೆ ಇಂಪ್ಯಾಕ್ಟ್ ಮಾಡುತ್ತೆ, ಯಾಕೆ ಇದು ಗುರುತಿಸಬೇಕಾಗಿರೋ ಬೆಳವಣಿಗೆ ಅನ್ನೋದನ್ನ ನೋಡೋದಾದ್ರೆ, ಪವನ್ರ ಆಂಧ್ರದಲ್ಲಿ ಸಿನಿಮಾ ಕ್ರೇಜ್ ಹೇಗಿರುತ್ತೆ ಅನ್ನೋದು ಗೊತ್ತಿರೋದೆ. ಇಡೀ ದಕ್ಷಿಣ ಭಾರತದಲ್ಲಿ ಸಿನಿಮಾ ನಟರನ್ನ ಅತ್ಯಂತ ಹೆಚ್ಚು ಆರಾಧಿಸೋದು ತಮಿಳುನಾಡು ಹಾಗೂ ಆಂಧ್ರದಲ್ಲಿ. ತಮಿಳುನಾಡಲ್ಲಿ ಬಹುತೇಕರು ಒಬ್ಬ ಸ್ಟಾರ್ ಹೀರೋ ಏನ್ ಹೇಳ್ತಾನೋ ಅದನ್ನೇ ಸತ್ಯ ಅಂತ ನಂಬಿಕೊಂಡ್ರೆ, ಆಂಧ್ರದಲ್ಲಿ ಬಹುತೇಕರು ತಮ್ಮ ಫೇವರೇಟ್ ಸ್ಟಾರ್ ಹೇಳಿದಂತೆ ಮಾಡ್ತಾರೆ. ಈಗ ಅಂತವರನ್ನೇ ಪವನ್ ಎಜುಕೇಟ್ ಮಾಡೋದಕ್ಕೆ ಹೋಗ್ತಾ ಇರೋದು. ದೇಶದ ವಿಚಾರದಲ್ಲಿ ಸೈಲೆಂಟ್ ಆಗೋ ಅಥವಾ ಕಾಂಪ್ರಮೈಸ್ ಆಗೋ ನಾಯಕರನ್ನ ಆರಾಧಿಸೋದಕ್ಕೆ ಹೋಗ್ಬೇಡಿ. ಯಾವತ್ತಿಗೂ ನಿಮಗಾಗ್ಲಿ ಅಥವಾ ಯಾವುದೇ ಭಾರತೀಯನಿಗಾಗ್ಲಿ ದೇಶ ಮೊದಲ ಪ್ರಯಾರಿಟಿ ಆಗಿರ್ಬೇಕು. ಆದ್ರಿಂದ ನೀವು ಆಲೋಚಿಸುವ ಅಥವಾ ನಿಮ್ಮ ಅಭ್ಯಾಸವನ್ನ ಬದಲಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಖುದ್ದು ಒಬ್ಬ ಸ್ಟಾರ್ ಹೀರೋ ಈ ರೀತಿ ಹೇಳಿರೋದ್ರಿಂದ ಯುವ ಪೀಳಿಗೆ ಆಲೋಚಿಸೋ ರೀತಿ ಬದಲಾಗುತ್ತೆ, ಹೊಸ ದಿಕ್ಕಿನತ್ತ ಯುವಕರನ್ನ ಕೊಂಡೊಯ್ಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪವನ್ ಎಲ್ಲರೂ ಮೆಚ್ಚುವ ಮಾತುಗಳನ್ನ ಆಡಿ ಟ್ರೆಂಡ್ ಆಗ್ತಾ ಇದ್ರೆ, ಖ್ಯಾತ ಖಳನಟ ಹಾಗೂ ವಿವಾದಾತ್ಮಕ ಪ್ರಕಾಶ್ ರಾಜ್ ಬಿಜೆಪಿಯನ್ನ ಆಡಿಕೊಳ್ಳುವ ಭರದಲ್ಲಿ ಭಾರತದ ಬಾವುಟವನ್ನ, ಸೇನೆಯನ್ನ ಅಣಕಿಸಿ ಮತ್ತೊಮ್ಮೆ ಜನರಿಂದ ಉಗಿಸಿಕೊಳ್ತಾ ಇದ್ದಾರೆ. ಬಿಜೆಪಿ ಬೆಂಗಳೂರಿನಲ್ಲಿ ಆರಂಭಿಸಿರೋ ತಿರಂಗಾ ಯಾತ್ರೆಯಲ್ಲಿ ಸೈನಿಕನ ಕಟೌಟ್ಗೆ ಪ್ರಧಾನಿ ಮೋದಿಯ ಮುಖವನ್ನ ಹಾಕಲಾಗಿತ್ತು. ಈ ಫೋಟೋಗಳನ್ನ ಶೇರ್ ಮಾಡಿರೋ ಪ್ರಕಾಶ್ ರಾಜ್, ಭಿಕ್ಷುಕರು ವೋಟ್ಗಾಗಿ ಭಿಕ್ಷೆ ಬೇಡ್ತಾ ಇದ್ದಾರೆ, ವೇಷ ಬದಲಿಸಿಕೊಂಡು ಬೆತ್ತಲಾಗ್ತಾ ಇದ್ದಾರೆ, ನಾಚಿಕೆ ಆಗೋದಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಭಾರತೀಯರು ಸರಿಯಾಗಿ ಉಗಿತಾ ಇದ್ದಾರೆ ಅನ್ನೋದು ಸೆಕೆಂಡ್ರಿ. ಆದ್ರೆ ನಾನು ಬಹಳ ವಿಚಾರವಂತ, ಬುದ್ಧಿವಂತ ಅಂತ ತಮ್ಮನ್ನ ತಾವೇ ಫ್ರೇಮ್ ಮಾಡ್ಕೊಳ್ಳೋ ಪ್ರಕಾಶ್ ರಾಜನಿಗೆ ಕೇವಲ ಬಿಜೆಪಿ ತಪ್ಪುಗಳು ಮಾತ್ರ ಕಾಣಿಸೋದು ಯಾಕೆ? ಸೀಕ್ರೆಟ್ ಅಕೌಂಟ್ಗೆ ಕಾಂಗ್ರೆಸ್ ಕಡೆಯಿಂದ ಅಥವಾ ಉಗ್ರರ ಕಡೆಯಿಂದ ಪೇಮೆಂಟ್ ಏನಾದ್ರೂ ಬರ್ತಾ ಇದೆಯಾ ಅನ್ನೋದು ಜನರ ಪ್ರಶ್ನೆ. ಅಂದಹಾಗೆ ಪ್ರಕಾಶ್ ರಾಜನನ್ನ ಜನರು ಸುಮ್ ಸುಮ್ನೆ ಬೈತಾ ಇಲ್ಲ. ಪ್ರಕಾಶ್ ಪ್ರತಿಕ್ರಿಯಿಸೋ ವಿಚಾರಗಳನ್ನ ಅಬ್ಸರ್ವ್ ಮಾಡಿದ್ರೆ ಅದು ಎಷ್ಟು ಸೆಲೆಕ್ಟಿವ್ ಆಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಪಹಲ್ಗಾಮ್ ದಾಳಿಯಲ್ಲಿ ಇಪ್ಪತ್ತಾರು ಹಿಂದೂಗಳನ್ನ ಕೊಲ್ಲಲಾಯ್ತು, ಪ್ರಕಾಶ್ ನಾಪತ್ತೆಯಾಗಿದ್ರು. ಧರ್ಮವನ್ನ ಕೇಳಿಯೇ ಕೊಂದಿದ್ದು ಅನ್ನೋದು ಕನ್ಫರ್ಮ್ ಆದಾಗ್ಲೂ ಪ್ರಕಾಶ್ ನಾಪತ್ತೆಯಾಗಿದ್ರು. ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೆ ಮೋದಿ ಸರ್ಕಾರ ಆಪರೇಷನ್ ಸಿಂಧೂರ್ ಮಾಡಿದಾಗ್ಲೂ ಪ್ರಕಾಶ್ ನಾಪತ್ತೆಯಾಗಿದ್ರು. ಆದ್ರೆ ಈಗ ತಿರಂಗ ಯಾತ್ರೆ ಮಾಡುವಾಗ ಮಾತ್ರ ಅದೆಂತ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ ಅನ್ನೋದು ಕಾಣಿಸ್ತಾ ಇದೆ. ಪ್ರಕಾಶ್ರ ನಡವಳಿಕೆ ಅವರನ್ನ ಆಂಟಿ ಇಂಡಿಯನ್ ಅನ್ನೋದಕ್ಕೆ ಬಹಳ ಪುಷ್ಟಿ ಕೊಡುತ್ತೆ. ಆಲ್ರೆಡಿ ಮುಕ್ಕಾಲುವಾಸಿ ಭಾರತೀಯರು ಪ್ರಕಾಶ್ರನ್ನ ಆಂಟಿ ಇಂಡಿಯನ್ ಅಂತಲೇ ಪರಿಗಣಿಸ್ತಾ ಇದ್ದಾರೆ. ಅಷ್ಟು ಟೀಕಿಸೋ ಹಾಗಿದ್ದು ದೇಶಪ್ರೇಮ ಇದ್ದಿದ್ದಿದ್ರೆ ಯುದ್ಧ ಬೇಡ ಅಂದ ಸಿದ್ದರಾಮಯ್ಯ ಬಗ್ಗೆ ಏನಾದ್ರೂ ಒಂದು ಅಭಿಪ್ರಾಯವನ್ನ ಹಂಚ್ಕೊಳ್ಬೇಕಿತ್ತಲ್ವಾ? ಆದ್ರೆ ಹಾಗೆ ಮಾಡದೆ ಬಹಳ ಸೆಲೆಕ್ಟಿವ್ ಆಗಿ ವರ್ತಿಸ್ತಾ ಇರೋ ಪ್ರಕಾಶ್ರನ್ನ ಜನರು ಆಂಟಿ ಇಂಡಿಯನ್ ಹಾಗೂ ಕಾಂಗ್ರೆಸ್ ಲಿಂಕ್ ಇರೋ ವ್ಯಕ್ತಿ ಅಂತ ಪರಿಗಣಿಸ್ತಾ ಇದ್ದಾರೆ. ಇದಕ್ಕೆ ಕ್ಲಾರಿಟಿ ಅವರೇ ಕೊಡಬೇಕು ಅನ್ನೋದು ವಾಸ್ತವ. ಒಟ್ನಲ್ಲಿ ಪವನ್ ಕಲ್ಯಾಣ್ ಹೇಳಿರೋ ಮಾತುಗಳು ಪ್ರಕಾಶ್ ರಾಜ್ಗೂ ಅಪ್ಲೈ ಆಗುತ್ತೆ ಅನ್ನೋ ಹಾಗೆ ಮತ್ತದೇ ಪ್ರವರ್ತನೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಂಥವರನ್ನ ಇಗ್ನೋರ್ ಮಾಡೋದರ ಜೊತೆಗೆ ಹೇಗೆ ಉತ್ತರ ಕೊಟ್ರೆ ಸರಿದಾರಿಗೆ ಬರ್ತಾರೋ ಹಾಗೆ ಉತ್ತರ ಕೊಡೋದು ಜನರಿಗೆ ಬಿಟ್ಟಿದ್ದು ಅನ್ನೋದನ್ನ ಪವನ್ ಹೇಳಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.